ಅದರಿಂದ ಏನೇ ನಾನು ಆ ಒಂದು ಡ್ರಗ್ಸ್ ತಗೊಳ್ಳೋದ್ರಿಂದ ಆ ಒಂದು ಡ್ರಗ್ಸ್ ತಗೊಂಡು ಅವನಿಗೆ ಅರಿವಿಲ್ಲದೆ ಒಂದು ಸಮಾಜದಲ್ಲಿ ತಾನು ಏನು ಮಾಡ್ತಾ ಇದ್ದೀನಿ ಅಂತಹ ಒಂದು ಅರಿವಿಲ್ಲದಂತಹ ಒಂದು ಸ್ಥಿತಿಯಲ್ಲಿ ಅವನು ಏನು ಮಾಡ್ತಾನೆ, ಏನು ಮಾಡ್ತಾ ಇದ್ದಾನೆ, ನಾನು ಎಲ್ಲಿದ್ದೀನಿ, ಯಾ ನಾನು ಯಾರ ಜೊತೆಗಿದ್ದೀನಿ, ಏನು ಮಾಡ್ತಾ ಇದ್ದಾನೆ ಅಂತ ಒಂದು ಇದು ಅರಿವಿಲ್ಲದೇ ಒಂದು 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 ಕೆಟ್ಟ ಕೆಲಸಗಳನ್ನು ಮಾಡಿ ಅದು ಕಾನೂನು ಬಾಹಿರ ಕೆಲಸಗಳು ತೊಡಗಿಸ್ಕೊಂಡು ಸಮಾಜಕ್ಕೆ ಒಂದು ಕಂಟಕಪ್ರಾಯವಾಗಿ ಸಮಾಜಕ್ಕೆ ಒಂದು ಕಳಂಕವನ್ನು ತರ್ತಕ್ಕಂತಹ ಒಂದು ಪ್ರವೃತ್ತಿಯನ್ನು ಬೆಳೆಸ್ಕೊತಾ ಇದ್ದಾರೆ. ಹಂಗಾಗಿ ಅಂತಹ ಒಂದು ಪರಿಸ್ಥಿತಿಯಿಂದ ಅಂಥ ಜನರನ್ನು ನಾವು ದೂರ ಮಾಡಿ ಅವನ್ನ ಒಂದು ಮುಖ್ಯ ವಾಹಿನಿಗೆ, ಒಂದು ಸಮಾಜದ ಒಂದು ಮುಖ್ಯ ವಾಹಿನಿ ತರಬೇಕನ್ನುವ ಒಂದು ಉದ್ದೇಶದಿಂದ ನಮ್ಮ ಪೊಲೀಸ್ ಇಲಾಖೆ ಮಾನ್ಯ ಎಸ್ ಪಿ ಸಾಹೇಬರ ಒಂದು ಆದೇಶದ ಮೇರೆಗೆ ಅವರ ಒಂದು ಮಾರ್ಗದರ್ಶನದಲ್ಲಿ ನಾವೆಲ್ಲ ನಾನು ಪ್ರತಿಯೊಂದು ವಾರ್ಡಲ್ಲಿ ಒಂದೊಂದು ಮೀಟಿಂಗ್ ಮಾಡಿ ಜನರಿಗೆ ಅದರ ಬಗ್ಗೆ ಒಂದು ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೋತಾ ಇದ್ದೀವಿ. ಅದಕ್ಕೆಲ್ಲ ತಾವೆಲ್ಲ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಸುಮಾರು ಒಂದು ಇನ್ನೂರಿಂದ ಇನ್ನೂರೈವತ್ತು ಜನ ಇಲ್ಲಿ ಸೇರಿದ್ರಿ, ಒಂದು ಇನ್ನೂರು ಜನ ಸೇರಿದ್ರಿ. ಬಹಳ ಸ್ಪಂದನೆ ಇದೆ. ನೀವೆಲ್ಲ ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ತಮ್ಮೆಲ್ಲರಿಗೂ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ನಾನು ಹೇಳ್ತಾ ಇದ್ದೀನಿ. ನಮ್ಮ ಪೊಲೀಸ್ ಠಾಣೆ ವತಿಯಿಂದ, ನಮ್ಮ ಜಿಲ್ಲಾ ಪೊಲೀಸ್ ವತಿಯಿಂದ ನಿಮಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಈ ಒಂದು ನಾವು ಬಂದು ಇಲ್ಲಿ ಮತ್ತೆ ನಾವು ಮನೆಗೆ ಹೋಗ್ಬಿಡ್ತೀವಿ. ಇಲ್ಲಿ ಏನು ಹೇಳ್ತೀವಿ, ಏನು ವಿಚಾರ ಧಾರೆಗಳನ್ನು ಚರ್ಚೆ ಮಾಡಿದ್ದಾರೆ ಅದನ್ನು ತಿಳ್ಕೊಂಡು ಅದನ್ನು ಮನ್ನಾ ಮಾಡಿಕೊಂಡು ನಮ್ಮಿಂದ ಇನ್ನೊಬ್ಬರಿಗೆ ಆ ಮಾಹಿತಿಯನ್ನು ಶೇರ್ ಮಾಡಬೇಕು. ಆಗ ಮಾತ್ರ ನಾವು ಹೇಳಿದ್ದು ಮತ್ತು ಇಲ್ಲಿ ಬಂದಿದ್ದಕ್ಕೆ ನಾವು ಸಾರ್ಥಕ ಆಗ್ತದೆ. ಯಾಕಂದರೆ ಇವತ್ತು ಈ ಗಾಂಜಾ, ಅಫೀಮು ಮತ್ತು ಇನ್ನು ಇತರೆ ಹೆರಾಯಿನ್ನು, ಇನ್ನು ಇತರೆ ಡ್ರಗ್ಸ್ಗಳು ತಕ್ಕೊಳ್ಳೋದ್ರಿಂದ ಏನೇನಾಗ್ತಾ ಇದೆ ಅನ್ನೋದ್ರ ಬಗ್ಗೆ ತಮ್ಮೆಲ್ಲರಿಗೂ ಗೊತ್ತಿದೆ. ಪ್ರತಿನಿತ್ಯ ತಾವು ಪೇಪರಲ್ಲಿ, ಪ್ರತಿನಿತ್ಯ ಟಿ ವಿಯಲ್ಲಿ ನೋಡ್ತಾ ಇದ್ದೀರಿ. ಮತ್ತು ಆ ಒಂದು ತಲೆಗೆ ನಶೆ ಹತ್ತದ ಮೇಲೆ ಅವನು ಎಲ್ಲಿದ್ದಾನೆ, ಏನು ಮಾಡ್ತಾ ಇದ್ದಾನೆ, ಏ ನಾನು ಎಲ್ಲಿದ್ದೀನಿ, ಏನು ಕೆಲಸ ಮಾಡ್ತಾ ಇದ್ದೀನಿ ಅಂತ ಅರಿವು ಇಲ್ಲದೆ ಮಾಡ್ತಕ್ಕಂತಹ ಒಂದು ಮನಸ್ಥಿತಿಗೆ ಬಂದ್ಬಿಡ್ತಾರೆ. ಅಂದರೆ ಒಂದು ಡ್ರಗ್ಸ್ ಕುಡ್ದವನು ಸಣ್ಣ ಪುಟ್ಟ ವಿಚಾರಕ್ಕೆ ಮನೆಯಲ್ಲಿ ಅಪ್ಪ ಅಮ್ಮನಿಗೆ ಮರ್ಡರ್ ಮಾಡಿರೋದು ನೋಡಿದೆ ನಾನು. ಡ್ರಗ್ಸ್ ಕುಡಿದ್ಬಿಟ್ಟು ಅಪ್ಪ ಅಮ್ಮನಿಗೆ ಮರ್ಡರ್ ಮಾಡಿದ್ದಾರೆ ಸಣ್ಣ ವಿಚಾರಕ್ಕೆ. ಒಂದು ಎರಡು ತಿಂಗಳು ಮೂರು ತಿಂಗಳ ಹಿಂದೆ ನಾನು ಚಾಮರಾಜನಗರದಲ್ಲಿ ನಾನು ಡಿ ಎಸ್ ಪಿ ಕೆಲಸ ಮಾಡಿದಂತೆ ಮಾಡ್ತಿದ್ದೆ. ಒಂದು ಕೊಳ್ಳೇಗಾಲ ಟೌನಲ್ಲಿ ಒಂದು ಹುಡುಗ ಒಬ್ಬ ಡ್ರಗ್ಸ್ ಕುಡಿದು ತಂಗಿ ಏನೋ ಒಂದು ಸಣ್ಣ ವಿಚಾರಕ್ಕೆ ಮನೆಯಲ್ಲಿ ಹೇಳಿದ್ದಕ್ಕೆ ಅಪ್ಪನೇ ಮರ್ಡರ್ ಮಾಡಿಬಿಟ್ಟ. ಅಪ್ಪ ಹೋಗಿ ಕೇಳಿದ್ದಕ್ಕೆ ಅಪ್ಪನ ಮರ್ಡರ್ ಮಾಡಿಬಿಟ್ಟು ಬಾಗ್ಲು ಹಾಕೊಂಡು ಕೂತ್ಕೊಂಡಿದ್ದ. ಅಂದ್ರೆ ಅವನಿಗೆ ನಾನು ಎಲ್ಲಿದ್ದೀನಿ, ಏನ್ ಮಾಡ್ತಾ ಇದ್ದೀನಿ ಅನ್ನೋದು ಅರಿವಿರಲ್ಲ ಅವನಿಗೆ. ಅವನು ಡ್ರಗ್ಸ್ ಕುಡಿದ್ಬಿಟ್ಟಿದ್ದಾನೆ. ಹಂಗಾಗಿ ಇಂತಹ ಘಟನೆಗಳು ಸಮಾಜದಲ್ಲಿ ಸುಮಾರು ನಡೀತಾ ಇದೆ. ಅದಕ್ಕೆ ಕಾರಣ ಡ್ರಗ್ಸ್. ಡ್ರಗ್ಸ್ಗೆ ಒಂದ್ಸಲ ಅಡಿಕ್ಟ್ ಆಗ್ಬಿಟ್ರೆ ಆಮೇಲೆ ಮನ ಒಂದು ಮನೆ ಮೇಲೆ ಅವನಿಗೆ ಜ್ಞಾಪಕ ಇರಲ್ಲ. ನಾನು ಯಾರು, ನಾನು ಎಲ್ಲಿದ್ದೀನಿ, ನಾನು ಏನು ಮಾಡ್ತಾ ಇದ್ದೀನಿ, ಅಲ್ಲಿ ಅಕ್ಕ ತಂಗಿ ಅಣ್ಣ ತಮ್ಮ ಅಪ್ಪ ಅಮ್ಮ ಯಾರು ಜೊತೆ ಆ ಸಮಯದಲ್ಲಿ ಯಾರು ಗೊತ್ತಾಗಲ್ಲ. ಅವನಿಗೇನು ಮನಸ್ಸು ಬಂದಿದ್ದಾನೆ ತೋಚಿದ್ದಾನೆ ಮಾಡ್ತಾನೆ. ಅವನ ಕೈಯಲ್ಲಿ ಏನು ಸಿಕ್ಕರೆ ತಗೊಂಡು ಹೊಡಿತಾರೆ, ಕೈಯಲ್ಲಿ ಏನಿದ್ರೆ ಅದನ್ನು ಚುಚ್ತಾರೆ. ಅವ್ರಿಗೆ ಅವನಾಗ ಅವನು ಚುಚ್ಕೋತಾನೆ ಒಂದ್ಸಲಿ, ಅವರಾಗ ಅವನೇ ಇದು ಮಾಡ್ಕೋತಾನೆ. ಹಂಗಾಗಿ ಅಂತಹ ಒಂದು ಆ ಹುಡುಗರನ್ನ, ಅಂತಹ ಒಂದು ಇದನ್ನ ನಮ್ಮ ಒಂದು ಸಮಾಜದಿಂದ ಬೇರ್ಪಡಿಸಿ ಅವರಿಗೆ ಅರಿವು ಮೂಡಿಸಿ ಅವ್ರನ್ನ ಆ ಒಂದು ದುಶ್ಚಟಗಳಿಂದ ದೂರ ಮಾಡಬೇಕು ಅನ್ನೋ ಉದ್ದೇಶ ನಾವೆಲ್ಲರೂ ಭಾಗಿಯಾಗಬೇಕು. ಪೊಲೀಸ್ ಇಲಾಖೆ ಒಂದೇ ಅಲ್ಲ, ಎಲ್ಲರನ್ನೂ ಸಮಾಜದ ಎಲ್ಲ ಕಟ್ಟಕಡೆ ವ್ಯಕ್ತಿನೂ ಅದರಲ್ಲಿ ಭಾಗಿಯಾಗಿ ಎಲ್ಲರನ್ನೂ ಅದ್ರ ಬಗ್ಗೆ ತಿಳುವಳಿಕೆ ತಿಳಿದುಕೊಂಡು ಅವರು ನಾವು ನಾಲ್ಕು ಜನಕ್ಕೆ ಹೇಳುವಂಥ ವ್ಯಕ್ತಿಗಳಾಗಬೇಕು. ಯಾಕಂದ್ರೆ ಈಗ ನಮ್ಮ ಒಂದು ಒಂದು ಬೀದಿಯಲ್ಲಿ ನಾವು ಒಂದು ನೂರು ಮನೆ ಇರ್ತದೆ. ಆ ನೂರು ಮನೆಯಲ್ಲಿ ನಮ್ಮ ತಿಳುವಳಿಕೆ ಇದ್ದವರು ಒಂದು ಹತ್ತು ಜನ ಇದ್ರೆ ಆ ಬೀದಿ ಚೆನ್ನಾಗಾಗ್ಬಿಡ್ತದೆ. ಹಂಗಾಗಿ ತಪ್ಪು ಕೆಟ್ಟದ್ದು ಅನ್ನೋದನ್ನ, ಯಾವ ತಪ್ಪು ಯಾವ್ದು ಒಪ್ಪು ಯಾವ್ದು ಸರಿ ಯಾವ್ದು ಸರಿ ಅಲ್ಲ ಅನ್ನೋದನ್ನ ನಾವು ಫಸ್ಟ್ ತಿಳ್ಕೋಬೇಕು. ಹಂಗಾಗಿ ತಿಳ್ಕೋಬೇಕು ಅಂದ್ರೆ ನಾವು ಒಂದು ವಿದ್ಯಾಭ್ಯಾಸವನ್ನ ಎಲ್ಲರಿಗೂ ನಾವು ಕೊಡಿಸ್ಬೇಕು. ಕೆಲವು ಎಷ್ಟೋ ಜನಕ್ಕೆ ವಿದ್ಯಾಭ್ಯಾಸ ಇಲ್ದೇನೆ ಸುಮ್ಮನೆ ಅವ್ರ ಮನಸ್ಸು ಬಂದಂಗೆ ಮಾಡ್ತಾ ಇದ್ದಾರೆ, ಮನಸ್ಸು ಬಂದಂಗೆ ಹೋಗ್ತಾ ಇದ್ದಾರೆ. ಹಂಗಾಗಿ ಪ್ರತಿಯೊಬ್ಬರನ್ನು ನಮ್ಮ ಮಕ್ಕಳಿಗೆ ಅದು ಏನೇ ಇರಲಿ, ಈಗ ಈ ಒಂದು ಕಾಲ ಬದಲಾಗಿದೆ. ಮೊದಲ ಕಾಲದಲ್ಲಿ ಎಲ್ಲನೂ ಪ್ರತಿಯೊಬ್ಬರನ್ನು ನಾವು ಮಕ್ಕಳು ಮಾಡಿ ದೊಡ್ಡೋರು ಮಾಡಿ ಅವ್ರಿಗೆ ಕಷ್ಟ ಸುಖ ಅಪ್ಪ ಅಮ್ಮ ದುಡಿತಾ ಇದ್ರು, ಮಾಡ್ತಾ ಇದ್ರು. ಈಗ ಈಗ ಒಂದು ಈಗ ಒಂದು ಪರಿಸ್ಥಿತಿ ಬೇರೆ ಆಗಿದೆ. ಹಂಗಾಗಿ ಇದು ಒಂದು ನಾಗರಿಕ ಸಮಾಜ, ನಾಗೆ ಒಂದು ಎಲ್ಲ ಎಲ್ಲನೂ ಒಂದು ನಾಗರಿಕರಾಗ್ತಾ ಇದ್ದಾರೆ. ಹಂಗಾಗಿ ನಾವು ಸಮ ಒಂದು ಒಳ್ಳೆ ಉತ್ತಮ ಸಮಾಜವನ್ನು ನಾವು ನಿರ್ಮಾಣ ಮಾಡ್ಬೇಕಂದ್ರೆ ನಮಗೆ ಎಜುಕೇಶನ್ ಬಹಳ ಮುಖ್ಯ. ವಿದ್ಯಾಭ್ಯಾಸ ಕೊಡಿಸ್ಬೇಕು ಮಕ್ಕಳಿಗೆ. ಅದೇನೇ ಇರಲಿ, ಕಷ್ಟ ಇರಲಿ ಸುಖ ಇರಲಿ, ಪ್ರತಿಯೊಬ್ಬ ಕೂಲಿ ಮಾಡುವ ಅಪ್ಪ ಅಮ್ಮನೂ ತಮ್ಮ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡಿಸ್ತಾ ಇದ್ದಾರೆ. ಅದನ್ನ ಮನೆಯಲ್ಲಿ ನಮ್ಮ ಮಕ್ಕಳಿಗೆ ನಾವು ವಿದ್ಯಾಭ್ಯಾಸ ಕೊಡಿಸೋದು ಮುಖ್ಯ ಅಲ್ಲ, ಬರೀ ಸ್ಕೂಲಲ್ಲಿ ಹೇಳೋದು ಮುಖ್ಯ ಅಲ್ಲ. ಮನೆಯಲ್ಲಿ ನಾವು ಮೊದಲನೇದಾಗಿ ಅಪ್ಪ ಅಮ್ಮ ನಾವೇನಿದ್ದೀವಿ ಮಕ್ಕಳಿಗೆ ಒಳ್ಳೆ ಪಾಠ ಮಾಡಬೇಕು. ಪಾಠ ಸ್ಕೂಲಲ್ಲಿ ಪಾಠ ಮಾಡೋದು ಬೇರೆ, ಮಕ್ಕಳ ಬದುಕಿಗೆ ಪಾಠ ಮಾಡೋದು ಬೇರೆ. ಹಂಗಾಗಿ ನಾವು ಮನೆಯಲ್ಲಿ ಎಷ್ಟು ಚೆನ್ನಾಗಿ ನಾವು ಮಕ್ಕಳ ಮೇಲೆ ನಿಗಾ ಇಡ್ತೀವಿ, ಅವ್ರ ಮೇಲೆ ಎಷ್ಟು ಕಂಟ್ರೋಲ್ ಇಟ್ಕೋತೀವಿ, ಅವ್ರಿಗೆ ಏನು ನಾವು ಅವೇರ್ನೆಸ್ ಮಾಡ್ತೀವಿ, ನಮ್ಮ ತಿಳುವಳಿಕೆ ಕೊಡಬೇಕು. ನಾವು ಹಿಂಗೆ ಬದುಕಬೇಕು, ಹಿಂಗಿರ್ಬೇಕು, ಸಮಾಜ ಹಿಂಗಿದೆ, ಹಿಂಗೆ ಗೌರವ ಕೊಡ್ಬೇಕು, ಇದೆಲ್ಲ ಮಕ್ಕಳಿಗೆ ನಾವು ಸ್ಟಾರ್ಟಿಂಗಿಂದ ಕಲಿಸ್ತಾ ಹೋದ್ರೆ ಅವನು ಒಬ್ಬ ಒತ್ತ ಒಂದು ಒಳ್ಳೆ ವ್ಯಕ್ತಿ ಆಗೋದ್ರಲ್ಲಿ ಯಾವ ಸಂಶಯ ಇಲ್ಲ, ಒಳ್ಳೆ ವ್ಯಕ್ತಿ ಆಗ್ತಾನೆ. ಆ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಕೆಲಸ ಮಾಡಬೇಕು.
ಇದಕ್ಕೆಲ್ಲ ಮೂಲ ಪರಿಹಾರ ಅಂದ್ರೆ ಈ ಒಂದು ಡ್ರಗ್ಸ್ ಮುಕ್ತ ಸಮಾಜ ನಿರ್ಮಾಣ ಮಾಡೋಕ್ಕೆ ಎಲ್ಲರನ್ನೂ ವಿದ್ಯಾಭ್ಯಾಸವನ್ನು ಮಕ್ಕಳು ಕೊಡಿಸ್ಬೇಕು. ಮನೆಗಳಲ್ಲಿ ನಾವು ಎಲ್ಲರಿಗೂ ಹೇಳಬೇಕು. ಆವಾಗ ಮಾತ್ರ ಅದರಿಂದ ಅವ್ರನ್ನ ಹೊರತರಕ್ಕೆ ನಾವು ಸಾಧ್ಯ ಆಗ್ತದೆ. ಅಂದ್ರೆ ಯಾಕಂದ್ರೆ ಮಕ್ಕಳು ಒಂದ್ಸಲಿ ಟ್ರ್ಯಾಕ್ ಒಂದು ದಾರಿಯಲ್ಲಿ ಯಾವುದೇ ಒಂದು ವ್ಯಕ್ತಿ ಆಗ್ಲಿ, ನಾವಾಗ್ಲಿ, ನೀವಾಗ್ಲಿ, ಯಾರೇ ಆಗ್ಲಿ, ಒಂದು ಒಳ್ಳೆ ದಾರಿಯಲ್ಲಿ ಹೋಗ್ಬೇಕಂದ್ರೆ ಅದು ಹೋಗ್ತಾ ಇದ್ರೇನೆ ಒಳ್ಳೆ ದಾರಿ. ಸ್ವಲ್ಪ ಏನಾದ್ರೂ ಟ್ರ್ಯಾಕ್ ಒಬ್ಬ ಒಬ್ಬ ಒಳ್ಳೆಯನಿದ್ದಾನೆ ಅಂದ್ರೆ ಅವ್ನು ಕೆಡ್ಸಕ್ಕೆ ಹತ್ತು ಜನ ಕಾದ್ಕೊಂಡಿರ್ತಾರೆ. ಹಂಗಾಗಿ ಒಂದು ಇಬ್ರು ಇಬ್ರು ಸಾಕು, ಒಂದು ಹತ್ತು ಜನ ಇಪ್ಪತ್ತು ಜನ ಗುಂಪು ಸೇರ್ಕೊಂಡ್ರೆ ಇಬ್ರು ಸಾಕು ಅವ್ರನ್ನ ಕೆಡ್ಸಕ್ಕೆ. ಒಬ್ಬನ ಅದರಲ್ಲಿ ಡ್ರಗ್ಸ್ ಏನಾದ್ರು ಅಡಿಕ್ಟ್ ಆಗಿದ್ದಾನೆ, ಅವ್ನು ಕರ್ಕೊಂಡ್ ಹತ್ತು ಜನ ಸೇರಿಸ್ತಾನೆ, ಬಾರೋ ಟೇಸ್ಟ್ ನೋಡಿ ಅಂತಾನೆ, ಅಲ್ಲ ಟೇಸ್ಟ್ ನೋಡಿ ಅಂತಾನೆ. ಒಂದು ದಿನ ಅವನು ಕುಡ್ದ ಅಂದ್ರೆ ಮಾರನೇ ದಿನ ಅಲ್ಲಿಗೆ ಅವನೇ ಹೋಗ್ತಾನೆ, ಅವ್ನು ಕರೆಯಂಗಿಲ್ಲ ಅವನು. ಈ ಒಂದು ದಿನ ಅವನಿಗೆ ರುಚಿ ತೋರಿಸಿದ್ರೆ ಮತ್ತೆ ಗುಂಪು ಅಲ್ಲೇ ಹೋಗ್ತದೆ, ಅದು ಸೇರ್ತದೆ. ನಾಲ್ಕು ಜನ ಇದ್ದ ಗುಂಪು ಹತ್ತು ಜನ ಆಗುತ್ತೆ, ಹತ್ತು ಜನ ಇದ್ದ ಗುಂಪು ಐವತ್ತು ಜನ ಆಗುತ್ತೆ. ಯಾಕೆ ಅಂದ್ರೆ ಅಡಿಕ್ಟ್ ಆಗ್ಬಿಡ್ತಾರೆ, ಅದಕ್ಕೆ ವ್ಯಸನರಾಗ್ಬಿಡ್ತಾರೆ. ಅದು ಮತ್ತೆ ಬೇಕೇ ಬೇಕದು, ನೀನ್ ಬೇಕೇ ಬೇಕು. ಅದರಿಂದ ಏನೇನು ಪರಿಣಾಮ ಆಗುತ್ತೆ ಅಂದ್ರೆ, ಒಂದ್ಸಲಿ ಅಡಿಕ್ಟ್ ಆಗ್ಬಿಟ್ರೆ ನಾಳೆ ಸಂಜೆ ಅದೇ ಟೈಮ್ಗೆ ಅವ್ನಿಗೆ ಬೇಕು, ಅದಿಲ್ಲ ಅಂದ್ರೆ ಅವ್ನು ನಿದ್ದೆ ಬರಲ್ಲ, ನಿದ್ದೆ ಬರಲ್ಲ. ಬೇಕಂದಾಗ ಏನ್ ಮಾಡ್ತಾನೆ, ಇವತ್ತು ಅವನ ಹತ್ರ ಇರ್ತದೆ, ಒಬ್ಬನ್ ತರ್ತಾನೆ, ನಾಳೆ ನಾಲ್ಕು ಜನ ಸೇರ್ತಾರೆ, ತರತಿ ಎಲ್ಲ ಅಡ್ಜಸ್ಟ್ಮೆಂಟ್ ಕೊಡ್ತಾರೆ, ನಾಳೆ ಹತ್ತು ಜನ ಬರ್ತಾರೆ. ಅದರಲ್ಲಿ ಒಬ್ಬೊಂದು ವ್ಯಾಪಾರದ ಮೈಂಡ್ ಇರ್ತದೆ, ಇಷ್ಟಿಷ್ಟು ಮಾಡಿ ಪಾಕೆಟ್ ಮಾಡಿ ಅವ್ನಿಗೆ ಹಂಚ್ತಾನೆ, ಕುಡಿತಾರೆ. ಆ ಪಾಕೆಟ್ಗೆ ದುಡ್ಡು ಇವತ್ತು ಐದು ರೂಪಾಯಿ, ನಾಳೆ ಹತ್ತು ರೂಪಾಯಿ, ನಾಳೆ ಐವತ್ತು ರೂಪಾಯಿ, ನಾಳೆ ನೂರು ರೂಪಾಯಿ ಮಾಡ್ತಾನೆ ಅದನ್ನು. ಯಾಕಂದ್ರೆ ಅವನಿಗೆ ಅವಶ್ಯಕತೆ ಇದೆ, ಎಲ್ಲಿ ಅವಶ್ಯಕತೆ ಇದೆ ಅಲ್ಲಿ ರೇಟ್ ಜಾಸ್ತಿ ಆಗುತ್ತೆ, ರೇಟ್ ಜಾಸ್ತಿ ಆಗುತ್ತೆ. ಹತ್ತು ರೂಪಾಯಿ ಮಾರೋನು ನೂರು ರೂಪಾಯಿಗೆ ಮಾರ್ತಾನೆ, ನಾಳೆ ನೂರು ರೂಪಾಯಿ ಮಾರೋನು ಐನೂರು ರೂಪಾಯಿಗೆ ಮಾರ್ತಾನೆ. ಆವಾಗ ದುಡ್ಡು ಬೇಕು, ಅವಶ್ಯಕತೆ ಇದೆ. ಅವಾಗ ಏನ್ ಮಾಡ್ತಾರೆ, ಸಣ್ಣ ಮಕ್ಕಳು ಇನ್ನ ವಯಸ್ಸು ಬಂದಿರಲ್ಲ, ಹದಿನೈದು ವರ್ಷ, ಹದಿನಾಲ್ಕು ವರ್ಷ, ಹದಿನೆಂಟು ವರ್ಷ ವಯಸ್ಸು ಬಂದಿರಲ್ಲ, ಸ್ಕೂಲ್ಗೆ ಹೋಗ್ತಾ ಇರ್ತಾರೆ, ಸ್ಕೂಲ್ಗೆ ಹೋಗಲ್ಲ, ಚಕ್ಕರ್ ಹೊಡಿತಾರೆ, ಕಾಲೇಜಿಗೆ ಹೋಗಲ್ಲ, ಚಕ್ಕರ್ ಹೊಡಿತಾರೆ, ಅಪ್ಪ ಅಮ್ಮನಿಗೆ ಸುಳ್ಳು ಹೇಳ್ತಾರೆ, ದುಡ್ಡು ತಗೊಂತಾರೆ, ನಾನು ಕಾಲೇಜಲ್ಲಿ ಫೀಸ್ ಕಟ್ಟಬೇಕು, ನನ್ಗೆ ಅದು ಬೇಕು ಇರಬೇಕು ಅಂತ ದುಡ್ಡು ತರ್ತಾರೆ. ಆ ದುಡ್ಡು ತಗೊಂಡೋಗಿ ಅಲ್ಲಿ ಹಾಕ್ತಾರೆ. ಅಲ್ಲಿ ಹಾಕಿದ ಮೇಲೆ ಅವ್ನು ಒಳ್ಳೇನಾಗ್ತಾನ, ದುಡ್ಡು ಹೋಗುತ್ತೆ, ಅಪ್ಪ ಅಮ್ಮನಿಗೆ ಸುಳ್ಳು ಹೇಳ್ತಾರೆ, ಅವನು ಹಾಳಾಗೋಗ್ತಾನೆ. ಅದಕ್ಕೆಲ್ಲ ಕಾರಣ ಏನು? ಎಲ್ಲ ಒಂದು ಫ್ರೆಂಡ್ಸ್. ಮತ್ತೆ ಆ ದುಡ್ಡು ಬೇಕು, ದುಡ್ಡಿಲ್ಲ ಅಂದ್ರೆ ಅಪ್ಪ ಅಮ್ಮ ಮನೆಯಲ್ಲಿ ಗೊತ್ತಾದ ಮೇಲೆ ಅಪ್ಪ ಅಮ್ಮ ದುಡ್ಡು ಕೊಡಲ್ಲ, ಏನ್ ಮಾಡ್ತಾರೆ, ಸಣ್ಣ ಪುಟ್ಟ ಕಳ್ತನ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ಕಳ್ತನ ಮಾಡೋದು ಹೆಂಗೆ ಅಂದ್ರೆ, ಯಾವನೋ ಒಬ್ಬನು ಹೇಳ್ತಾನೆ, ಏ ಇವತ್ತು ನಮ್ಗೆ ಅದು ಬೇಕೇ ಬೇಕು, ಬೇಕಂದ್ರೆ ನಮ್ಗೆ ದುಡ್ಡು ಬೇಕು, ದುಡ್ಡು ಬೇಕು ಅಂದ್ರೆ ಎಲ್ಲ ಹೋಗಿ ಕಳ್ತನ ಮಾಡೋದು, ಎಲ್ಲ ಸಿಕ್ಕಾಕೊಳ್ಳೋದು, ಇಲ್ಲಿ ಮಾಡಲ್ಲ ಅಂದ್ರೆ ಬೇರೆ ಕಡೆ ಹೋಗ್ಬಿಡೋದು. ಒಂದ್ಸಲಿ ಕಳ್ತನ ಮಾಡಿ ಜೈಲ್ಗೆ ಹೋಗಿ ಬಂದ್ರೆ ಅವನು ಅವನ ಜೀವನ ಪರ್ಯಂತ ಮತ್ತೆ ಅವ್ನು ಬದಲಾವಣೆ ಆಗೋದಿಲ್ಲ. ಅಂದ್ರೆ ಈ ಒಂದು ಡ್ರಗ್ಸ್ ಇಂದ ಎಷ್ಟೋ ಒಂದು ಹುಡುಗರು ಎಷ್ಟೋ ಹಾಳಾಗ್ತದೆ, ಜೀವನ ಎಲ್ಲ ಹಾಳಾಗ್ತದೆ. ಹಂಗಾಗಿ ನಾವು ಮೊದಲನೇದಾಗಿ ನಮ್ಮ ಮಕ್ಕಳಿಗೆ ನಾವು ಅವ್ರಿಗೆ ಒಳ್ಳೆ ಬುದ್ಧಿಯನ್ನು ಕಲಿಸ್ಬೇಕು ಮೊದಲನೇ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.